Hi friends, welcome to my YouTube channel. ಹೆಣ್ಮಕ್ಳು ಹಬ್ಬ ಅಂದರೆ ಎಷ್ಟೊಂದೆಲ್ಲ ಕಷ್ಟಪಟ್ಟು ಎಲ್ಲ ಮಾಡ್ತಾರಲ್ವ ಮುಂಚಿತವಾಗಿ ಹಬ್ಬಕ್ಕೆ ಅಂತ. ನೋಡಿ, ನಾನು 7:30ಲಿ ಬಂದಿದ್ದು, ಈಗ ಆಲ್ಮೋಸ್ಟು 9:45 ಆಯ್ತಾ ಬಂತು. ಟೆರೇಸ್ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಫುಲ್ಲು ಅಂತಂದರೆ ಎಲ್ಲ ಡೀಪ್ ಕ್ಲೀನ್ ಮಾಡ್ತೀವಲ್ಲ ಮನೇನ, ಆ ರೀತಿ ಮಾಡಿದ್ದೀನಿ. ಫುಲ್ಲು ಕ್ಲೀನ್ ಆಯಿತು. ನೆಕ್ಸ್ಟು ರೂಮ್ ಒಂದು ಕ್ಲೀನ್ ಮಾಡಿ ಇವಾಗ ಪೈಪೆಲ್ಲ ಆಫ್ ಮಾಡಿ ಎಳೆದು ಎಲ್ಲ ಮಾಡಿದ್ದೀನಿ. ನೋಡಿ, ರೂಮೆಲ್ಲ ಕ್ಲೀನ್ ಮಾಡಿದ್ದೀನಿ ಆಲ್ಮೋಸ್ಟ್. ಇಷ್ಟೆಲ್ಲ ಕಷ್ಟಪಟ್ಟು ಹಬ್ಬ ಮಾಡಬೇಕು ಅಂತ ಒಂಚೂರು ಧೂಳು ಇರಬಾರ್ದು ಅಂತ ಹೇಳಿ ಮಾಡಿದ್ದೀನಿ. ಎಷ್ಟೆಲ್ಲ ಕಷ್ಟಪಡ್ತಾರೆ ಹೆಣ್ಮಕ್ಳು ಅನ್ನೋದಕ್ಕೆ ನನಗೆ, ನಾನು 7:45ರಲ್ಲಿ ಬಂದೆ. ಇವಾಗ ನೋಡಿ 9:45 ಆಯಿತು ಬಂತು, 10 ಗಂಟೆ. ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿದ್ದೀನಿ. ನಾನು ಹೋಗೋಷ್ಟರಲ್ಲೇ ಎಲ್ಲ ಆರೋಗ್ಬಿಟ್ಟಿದೆ, ತುಂಬ ಬಿಸಿಲಿದೆ. ಇವಕ್ಕೆಲ್ಲ ನೀರು ಹಾಕಿ, ನಿನ್ನೆ ಸಂಜೆ ಬಂದು ನೀರು ಹಾಕಿದ್ದೆ, ನಿನ್ನೆ ಸಂಜೆ ತೊಳೆಯೋಣ ಅಂತ ಆಗಿರಲಿಲ್ಲ. ಇವತ್ತು ಸಂಜೆ ಬಂದು ತೊಳಿತಾ ಇದ್ದೀನಿ. ನೋಡಿ, ನಿತ್ಯ ಪುಷ್ಪ ಅಂತೂ ಹಿಂಗಿರುತ್ತಾ, ಮಧ್ಯಾಹ್ನದಷ್ಟರಲ್ಲೇ ಫುಲ್ಲು ಬಾಡೋಗ್ಬಿಟ್ಟಿರುತ್ತೆ. ಸಂಜೆ ಬಂದು ನೋಡೋಷ್ಟರಲ್ಲಿ ಅಯ್ಯೋ ಪಾಪ ಅನ್ನಿಸ್ತಿರುತ್ತೆ, ಅಷ್ಟಾಗುತ್ತೆ. ಮಲ್ಲಿಗೆ ಗಿಡ ತುಂಬ ಚೆನ್ನಾಗಿ ಚಿಗುರಿದೆ ದೊಡ್ಡದಾಗಿ. ಇನ್ನೊಂದು 2 ಕಲರ್ ಮಲ್ಲಿಗೆ ಗಿಡ ಹಾಕಬೇಕು ಅಂದ್ಕೊಂಡಿದ್ದೀನಿ. ನೋಡಿ, ಎಲ್ಲ ಇದೆಲ್ಲ ಕಟ್ ಮಾಡಿದ್ದೀನಿ. ಅಂದರೆ ಎಲೆಗಳೆಲ್ಲ ಸ್ವಲ್ಪ ಕಡಿಮೆ ಆಗಿದೆ ಅಂದ್ಕೊಂಡೆ. ಈಗ ನಿಂಬೆಹಣ್ಣಂದು, ಈಗ ಏನದು ಸಂಪಿಗೆ ಗಿಡದ್ದು ಎಲ್ಲ ಸುಮಾರಿರುತ್ತೆ. ದಾಸವಾಳ ಗಿಡ ಎಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ ನಾನು. ಇಲ್ಲೊಂದು ಹೂ ಬಿಟ್ಟಿದೆ, ತೊಗೊಂಡೋಗೋಣ. ನನಗೆ ಹೂವು ಜಾಸ್ತಿ ಸಿಗ್ತಿಲ್ಲ, ಎಲ್ಲ ಕಟ್ ಮಾಡಿದ್ದೀನಲ್ಲ ಹಾಗಾಗಿ. ಇಲ್ಲಿ ನೋಡಿ, ಎಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ. ವೀಡಿಯೋ ಹೇಗೆ ಬರ್ತಿದೆಯೋ ಏನೋ ಗೊತ್ತಿಲ್ಲ, ಕಣ್ಣಂತೂ ಬಿಡೋಕ್ಕಾಗ್ತಿಲ್ಲ ನನಗೆ ಅಷ್ಟು. ಇದೊಂದು ಮೊದಲೇ ಕಟ್ ಮಾಡಿದ್ದೆ, ಹಾಗಾಗಿ ಇವಾಗ ಚಿಗುರಿದೆ ಅದು. ಎಲ್ಲ ನೀಟ್ ಮಾಡಿ 9 o'clock flower mostly ಇನ್ನೇನು ಅರಳೋಕ್ಕಿಂತ ಮುಂಚೆನೇ ಒಣಗೋಗ್ಬಿಡತ್ತೆ ಅದು. ಮಲ್ಲಿಗೆ ಹೂವು ನೋಡಿ ಎಷ್ಟೊಂದು ಬಿಟ್ಟಿದೆ. ನಾನು ಕಿತ್ಕೊಳ್ಳಲ್ಲ ಇವಾಗ ಅದನ್ನು, ಸಣ್ಣ ಸಣ್ಣದು ಇವಾಗ ಆಗಲ್ಲ, ಸುಸ್ತಾಗ್ಬಿಟ್ಟಿದೆ ಇವತ್ತು ಎಲ್ಲ full. Terrace clean, terrace clean, terrace clean ಅಂದ್ಕೊಂಡು ರಾತ್ರಿ ಎಲ್ಲ ಸರಿಯಾಗಿ ನಿದ್ರೆ ಮಾಡಿಲ್ಲ. ಮಾಡಿಬಿಟ್ರೆ ಸರಿ ಅಂತ ಅಂದ್ಬಿಟ್ಟು. ಹೆಣ್ಮಕ್ಳು ಯಾವುದಾದ್ರೂ ಒಂದು ಏನಾದರೂ ಅಂದ್ಕೊಂಬಿಟ್ರೆ ಅದನ್ನು ಮಾಡಿ ಮುಗಿಸೋವರೆಗೂ ಬಿಡೋದೇ ಇಲ್ಲ. ನೋಡಿ, ನಮ್ಮ ಟೆರೆಸ್ ಹೇಗೆ ಕ್ಲೀನಾಗಿ ಕಾಣಿಸ್ತಿದೆ ಅಂತ. ಕ್ಲೀನಾಗಿ ಕಾಣಿಸ್ತಿದೆ. ನಾನು ತಿಂಡಿ ತಿಂದಿಲ್ಲ, ಕಾಫಿ ಕುಡ್ದಿಲ್ಲ, ಏನೂ ಇಲ್ಲ, ಬಂದುಬಿಟ್ಟಿದ್ದೀನಿ. ಇವಾಗ ಹೋಗ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಸಣ್ಣ ವಿಡಿಯೋ, ಇದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನಿಸ್ತು, ಹಾಗಾಗಿ ಈ ವಿಡಿಯೋ ಮಾಡಿದೆ. ಈ ಮೆಟ್ಲೆಲ್ಲ ತೊಳೆದ್ಬಿಟ್ಟಿದ್ದೀನಿ ಇವತ್ತು. ಶಿಸಿ ಕುತ್ಕೊಳ್ತಿದ್ದ, ಧೂಳಾಗತ್ತೆ ಅಂತ ಹೇಳಿ ಇಲ್ಲೆಲ್ಲ ಜೇಡ ಕಟ್ಕೊಂಡ್ಬಿಟ್ಟಿತ್ತು, ಎಲ್ಲ ತೊಳೆದಿದ್ದೀನಿ.
ತುಂಬ thanks. Video ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.